ಬೀದರ್ ಕ್ಷೇತ್ರದಲ್ಲಿ ಇವತ್ತು ಬಿಎಸ್ವೈ ಅಬ್ಬರದ ಪ್ರಚಾರವನ್ನು ನಡೆಸ್ತಾರೆ. ಭಗವಂತ್ ಖೂಬಾ ಪರವಾಗಿ ಯಡಿಯೂರಪ್ಪ ಕ್ಯಾಂಪೇನ್ ನಲ್ಲಿ ಪಾಲ್ಗೊಳ್ತಾರೆ. ಈಗಿರುವಂತಹ ಕುತೂಹಲ, ಶಾಸಕ ಪ್ರಭು ಚೌಹಾಣ್ ಖೂಬಾ ಪರವಾಗಿ ಪ್ರಚಾರದ ಅಖಾಡಕ್ಕೆ ಇಳಿತಾರಾ ಅನ್ನೋದನ್ನ ಕಾದು ನೋಡ್ಬೇಕು. ಯಾಕಂದ್ರೆ ಪ್ರತಿ ಬಾರಿ ಅವರೊಂದು ರೀಸನ್ ಕೊಡ್ತಾ ಇದ್ರು, ನಂಗೆ ಅನಾರೋಗ್ಯ ಸಮಸ್ಯೆ ಇದೆ, ನಾನು ಊರಲ್ಲಿಲ್ಲ, ಈ ರೀತಿ ಕಾರಣಗಳನ್ನ ಕೊಡ್ತಾ ಇದ್ರು. ಒಂದಿಷ್ಟು ಮನಸ್ತಾಪಗಳು ಅವ್ರ ಮಧ್ಯದಲ್ಲಿ ಇದೆ ಅಂತ ಹೇಳಲಾಗ್ತಾ ಇತ್ತು. ಯಡಿಯೂರಪ್ಪನವರು ಇವತ್ತು ಖೂಬಾ ಪರವಾಗಿ ಪ್ರಚಾರಕ್ಕೆ ಬೀದರ್ಗೆ ಹೋಗ್ತಾ ಇದ್ದಾರೆ. ಈ ಸಂದರ್ಭದಲ್ಲಾದ್ರೂ ಪ್ರಭು ಚೌಹಾಣ್ ಅವರು ಪ್ರಚಾರಕ್ಕೆ ಬರ್ತಾರಾ ಖೂಬಾ ಪರವಾಗಿ ಅಂತ ಕಾದು ನೋಡ್ಬೇಕಾಗತ್ತೆ. ಈಗ ಪ್ರಭು ಚೌಹಾಣ್ ಕ್ಷೇತ್ರ ಔರಾದ್ನಿಂದ ಕ್ಯಾಂಪೇನ್ ಅನ್ನ ಯಡಿಯೂರಪ್ಪನವರು ಆರಂಭ ಮಾಡ್ತಾರೆ ಇವತ್ತು. ಖೂಬಾ ಟಿಕೆಟ್ ವಿರೋಧಿಸಿದ್ರು ಪ್ರಭು ಚೌಹಾಣ್, ಪ್ರಚಾರದಿಂದ ದೂರ ಕೂಡ ಉಳಿದಿದ್ರು. ಖೂಬಾ ಅವ್ರಿಗೆ ಟಿಕೆಟ್ ಬಿಜೆಪಿ ಕೊಟ್ಟಿರೋದಕ್ಕೆ. ಸೊ ಅಟ್ಲೀಸ್ಟ್ ಈಗ ದೊಡ್ಡ ದೊಡ್ಡ ನಾಯಕರು ಖೂಬಾ ಪರವಾಗಿ ಅಲ್ಲಿ ಬಂದು ಪ್ರಚಾರ ಮಾಡ್ತಿರುವಂತ ಈ ಸಂದರ್ಭದಲ್ಲಿ ಔರಾದ್ ಭಾಗದ ಶಾಸಕರಾಗಿರುವಂತಹ ಪ್ರಭು ಚೌಹಾಣ್ ಅವರು ಯಡಿಯೂರಪ್ಪ ಅವ್ರವ್ರು ಬಂದಾಗ ಅಟ್ಲೀಸ್ಟ್ ಕಾಣಿಸ್ಕೊಳ್ತಾರಾ, ಪ್ರಚಾರದ ಅಖಾಡಕ್ಕೆ ಧುಮುಕ್ತಾರಾ ಅನ್ನೋದನ್ನ ಕಾದು ನೋಡ್ಬೇಕಾಗತ್ತೆ. ಈಗ ಪ್ರಭು ಚೌಹಾಣ್ ಅವರು ಮೇಲ್ನೋಟಕ್ಕೆ ವಿರೋಧ ಮಾಡ್ತಿರೋದಂತೂ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಅಟ್ಲೀಸ್ಟ್ ಈಗ ಪ್ರಚಾರದ ಅಖಾಡಕ್ಕೆ ಬರ್ತಾರಾ, ಆ ಭಿನ್ನಮತ ಬದಿಗಿಟ್ಟು ನೋಡ್ಬೇಕಾಗತ್ತೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ದುರ್ಗಪ್ಪ. ದುರ್ಗಪ್ಪ, ಪ್ರಭು ಚೌಹಾಣ್ ಖೂಬಾ ಅವ್ರಿಗೆ ಟಿಕೆಟ್ ಕೊಡಬಾರ್ದು ಅಂತ ಹೇಳಿ ಹೋರಾಟ ಮಾಡಿದ್ರು, ಆದ್ರೆ ಖೂಬಾ ಅವ್ರಿಗೆ ಟಿಕೆಟ್ ಕೊಟ್ಟಾಯ್ತು. ಈಗ ದೊಡ್ಡ ದೊಡ್ಡ ನಾಯಕರು ಪ್ರಚಾರಕ್ಕೆ ಬರುವಾಗ ಪ್ರಭು ಚೌಹಾಣ್ ಬರ್ತಾರಾ, ಕಾಣಿಸ್ಕೊಳ್ತಾರಾ?
ಶರ್ಮಿತಾ, ಈ ಒಂದು ಅನುಮಾನ ಈಗಾಗಲೇ ಏನು ಬೀದರ್ ಲೋಕಸಭಾ ಕ್ಷೇತ್ರದಂತ ಈಗ ವ್ಯಾಪ್ತಿ ವ್ಯಾಪ್ತಿಸಿರತಕ್ಕಂಥದ್ದು. ಈಗಾಗಲೇ ಏನು ನಿನ್ನೆ ಅಷ್ಟೇ ಬಿ ಕಾಂಗ್ರೆಸ್ ನಾಯಕರು ಸಾಗರ್ ಖಂಡ್ರೆ ಅವರ ಪರವಾಗಿ ಭರ್ಜರಿ ಒಂದು ಕ್ಯಾಂಪೇನ್ ಅನ್ನು ನಡೆಸಿದ್ರು. ಈ ಬೆನ್ನಲ್ಲೇ ಇವತ್ತು ಬಿ ಎಸ್ ವೈ ಏನು ಮಾಜಿ ಸಿಎಂ yediyurappa ಅವರು ಇವತ್ತು ಬೀದರ್ ಲೋಕಸಭಾ ಕ್ಷೇತ್ರದಂತ ಪ್ರಚಾರವನ್ನ ನಡೆಸಿದ್ದಾರೆ. ಆ ವಿಶೇಷ ಅಂದ್ರೆ ಏನಂದ್ರೆ ಔರಾದ್ ಶಾಸಕ ಪ್ರಭು ಚವ್ಹಾಣ್ ಅವರ ಸ್ವಕ್ಷೇತ್ರದಿಂದಲೇ ಈ ಒಂದು ಕ್ಯಾಂಪೇನ್ ಅನ್ನ ಆರಂಭ ಮಾಡ್ತಾ ಇರೋದು ವಿಶೇಷ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ಪ್ರಭು ಚವ್ಹಾಣ್ ಅವರು ಖೂಬಾ ಅವರಿಗೆ ಟಿಕೆಟ್ ಕೊಡಬಾರ್ದು ಅಂತಂದು ಹೇಳಿ ಈ ಹಿಂದೆ ಬಹಿರಂಗವಾಗಿ ಪ್ರಚಾರ ಬಹಿರಂಗವಾಗಿ ವೇದಿಕೆ ಮೇಲೆ ವಿಜಯೇಂದ್ರ ಅವರಿಗೆ ಮನವಿಯನ್ನು ಕೂಡ ಮಾಡಿದ್ರು. ಆ ನಿಟ್ಟಿನಲ್ಲಿ ಆ ಪಕ್ಷ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ದಾರೆ ಅಂತಂದು ಕೂಡ ಆರೋಪವನ್ನ ಮಾಡಿದ್ರು. ಈ ಈ ಇದಾದ ಬಳಿಕ ಏನು ಹೈಕಮಾಂಡ್ ಮೂರನೇ ಬಾರಿಗೂ ಕೂಡ ಖೂಬಾ ಅವರಿಗೆ ಟಿಕೆಟ್ ನೀಡಿದ ಬೆನ್ನಲ್ಲೇ ಏನು ಪ್ರಭು ಚವ್ಹಾಣ್ ಅವರು ಅಸಮಾಧಾನಗೊಂಡಿದ್ರು. ಅಸಮಾಧಾನಗೊಂಡ ನಂತರ ಪ್ರಭು ಟಿಕೆಟ್ ಫೈನಲ್ ಆದ ಬಳಿಕ ಏನು ಖೂಬಾ ಅವರ ಜೊತೆನೂ ಕಾಣಿಸ್ಕೊಳ್ಳಿಲ್ಲ, ಮತ್ತೆ ಅನಾರೋಗ್ಯದ ನೆಪವೊಡ್ಡಿ ಮುಂಬೈನ ಒಂದು ಆಸ್ಪತ್ರೆಗೆ ಸೇರಿದ್ರು ಅಂತಾನೆ ಹೇಳ್ಬೋದು. ಈಗಾಗಲೇ ಏನು ಪ್ರ ಅಬ್ಬರದ ಒಂದು ಖೂಬಾ ಅವರು ಪ್ರಚಾರವನ್ನ ನಡೆಸಿದ್ದಾರೆ. ಇನ್ನುಳಿದ ಬಿಜೆಪಿ ಶಾಸಕರು, ನಾಯಕರು ಎಲ್ಲರೂ ಕೂಡ ಭಗವಂತ ಖೂಬಾ ಅವರ ಪರವಾಗಿ ಪ್ರಚಾರವನ್ನ ಆರಂಭಿಸಿದ್ರೆ. ಆದ್ರೆ ಪ್ರಭು ಚವ್ಹಾಣ್ ಅವರು ಇನ್ನೂವರೆಗೂ ಕೂಡ ಪ್ರ ಭಗವಂತ ಖೂಬಾ ಅವರ ಜೊತೆಗೆ ಕಾಣಿಸ್ಕೊಂಡು ಕಾಣಿಸ್ಕೊಂಡಿಲ್ಲ. ಇನ್ನೂವರೆಗೂ ಕೂಡ ಅನಾರೋಗ್ಯದ ನೆಪವನ್ನೇ ಒಡ್ಡುತ್ತಿದ್ದಾರೆ. ಈ ಬಗ್ಗೆ ಬಿಜೆಪಿ ನಾಯಕರನ್ನು ಕೇಳಿದ್ರು ಕೂಡ ಇಲ್ಲ, ಅನಾರೋಗ್ಯದ ಕಾರಣದಿಂದ ಅವರು ವಿಶ್ರಾಂತಿಯನ್ನ ಪಡಿತಿದ್ದಾರೆ ಅಂತಂದು ಹೇಳ್ತಾ ಇದ್ದಾರೆ. ಆದ್ರೆ ಮೇಲ್ನೋಟಕ್ಕೆ ಉನ್ನತ ಮೂಲಗಳಿಂದ ಮಾಹಿತಿ ಪಡೆ ಪಡೆದುಕೊಂಡಾಗ ನಮ್ಗೆ ದೊರೆತ ಮಾಹಿತಿ ಏನಂದ್ರೆ, ಯಾವುದೇ ಖೂಬಾ ಪ್ರಭು ಚವ್ಹಾಣ್ ಅವರಿಗೆ ಯಾವುದೇ ಒಂದು ಆರೋಗ್ಯ ಸಮಸ್ಯೆ ಇಲ್ಲ.
ಖೂಬಾ ಅವರಿಗೆ ಟಿಕೆಟ್ ಸಿಕ್ಕ ಹಿನ್ನೆಲೆಯಲ್ಲಿ ಅಸಮಾಧಾನಗೊಂಡಿರ್ತಕ್ಕಂಥ ಪ್ರಭು ಚವ್ಹಾಣ್ ಖೂಬಾ ಅವರ ಪ್ರಚಾರದಿಂದ ದೂರ ಉಳಿಯಬೇಕು ಅಂತಂದು ನಿರ್ಧಾರ ಮಾಡಿದ್ದಾರೆ ಎಂಬ ಮಾಹಿತಿ ನಮ್ಗೆ ಲಭ್ಯವಾಗಿರ್ತಕ್ಕಂಥದ್ದು. ಆದ್ರೆ ಇವತ್ತು bs yediyurappa ಅವರು ಔರಾದ್ನಲ್ಲೇ ಪ್ರಚಾರವನ್ನ ಆರಂಭಿಸಿದ್ರೆ ಈ ಒಂದು ಸಭೆಗೆ ಏನು ಔರಾದ ಶಾಸಕ ಹಾಜರಾಗ್ತಾರಾ ಇಲ್ಲ ಅನ್ನೋದೇ ಸದ್ಯದ ಒಂದು ಕುತೂಹಲ ಅಂತಾನೆ ಹೇಳ್ಬೋದು ಶರ್ಮಿತಾ.
ಓಕೆ, ಕಾದ್ ನೋಡೋಣ ಏನಾಗುತ್ತೆ. Thank you so much Durgappa ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.